ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಶೋಕ್ ರಾಜರಸ್. ನಾವು ಒಂದು ಹೊಸ ವಿಡಿಯೋಕ್ಕೆ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಇಲ್ಲಿ ವಿಡಿಯೋ ನೋಡಿದ ತಕ್ಷಣ ಒಂದು ಸಣ್ಣ ಕಮೆಂಟನ್ನು ಈ ಕಮೆಂಟ್ ಕಮೆಂಟ್ ಸೆಕ್ಷನಲ್ಲಿ ಬರೀರಿ. ಆಗ ನಮ್ಮ ವಿಡಿಯೋ ಜಾಸ್ತಿ ಜನಕ್ಕೆ ರೆಫರ್ ಆಗುತ್ತೆ. ಒಂದು ಒಳ್ಳೆ ವಿಚಾರವನ್ನು ಜಾಸ್ತಿ ಜನಕ್ಕೆ ನಾವು ತಲುಪಿಸೋಣ. ನಿಮಗೆ ಪದೇ ಪದೇ ಅನಿಸುತ್ತಾ, ಛೇ ಈ ಥರ ಮಾತಾಡಬಾರ್ದಾಗಿತ್ತು, ಛೇ ಈ ಥರ ವರ್ತಿಸ್ಬಾರ್ದಾಗಿತ್ತು, ಮನೆಯವ್ರ ಮೇಲೆ ಕೂಗಾಡಬಾರ್ದಾಗಿತ್ತು, ಬೈಬಾರ್ದಾಗಿತ್ತು, ಪುಟ್ಟ ಮಕ್ಕಳಿಗೆ ಬ ಹೊಡಿಬಾರ್ದಾಗಿತ್ತು, ಈ ರೀತಿ ವರ್ತಿಸ್ಬೇಕಾಗಿತ್ತು ಅಂತ ಪದೇ ಪದೇ ನಿಮಗೆ ಅನಿಸುತ್ತಾ? ಹಾಗಾದ್ರೆ ಅದನ್ನು ಸುಧಾರಿಸ್ಕೊಳ್ಳೋದು ಹೇಗೆ? ಏನು ಯಾರಿಗೋ ಬೈತೀವಿ, ಹೊಡಿತೀವಿ, ಇನ್ನೊಂದೇನೋ ಮಾಡ್ತೀವಿ, ಆಮೇಲೆ ಅನ್ಸುತ್ತೆ, ಸ್ವಲ್ಪ ಹೊತ್ತಾದ್ಮೇಲೆ ಅನ್ಸುತ್ತೆ ಈ ಥರ ಮಾಡ್ಬೋದಿತ್ತು ಅಥವಾ ಈ ಥರ ಬೇರೆ ರೀತಿಯಲ್ಲಿ ವರ್ತಿಸೋಕೆ ಅವಕಾಶ ಇತ್ತು ಅಂತ. ಆದರೆ ಆ ರೀತಿ ಯಾಕೆ ಆಗ್ತಾಯಿದೆ, ಆ ಕ್ಷಣದಲ್ಲೇ ಯಾಕೆ ನಮಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಇವನ್ನೆಲ್ಲ ನಾವೇನಂತೀವಿ, ಸಿಟ್ಟು, ಬೇಜಾರು, ಕೋಪ, ಜಲಸಿ, ಜಂಬ, ಇವೆಲ್ಲವನ್ನು ಕೂಡ ನಾವು ಅಪ್ರಜ್ಞಾಪೂರ್ವಕ ವರ್ತನೆಗಳಂತೀವಿ. ಅಂದರೆ ಅನ್ಕಾನ್ಷಿಯಸ್ ಬಿಹೇವಿಯರ್ಗಳು, ಅಂದರೆ ನಮಗೆ ಕಂಟ್ರೋಲ್ ಇಲ್ದಲೇ ನಾವು ಮಾಡುವಂಥದ್ದು. ಹಾಗಾಗಿ ಯಾವೆಲ್ಲ ವರ್ತನೆಗಳನ್ನು ನಮಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ, ಇಷ್ಟ ಇಲ್ದೇ ಮಾಡ್ತಾಯಿದ್ದೀವಲ್ಲ, ಅವನ್ನ ಅಪ್ರಜ್ಞಾಪೂರ್ವಕವಾಗಿ ವರ್ತಿಸ್ತಾ ಇದ್ದೀವಿ ಅಂತ ಹೇಳ್ತೀವಿ. ಈಗ ಅದನ್ನು ಸುಧಾರಿಸ್ಕೊಳ್ಳೋದು ಹೇಗೆ ಅಂದರೆ, ಆ ಕ್ಷಣದಲ್ಲಿ ನಾವು ಸ್ ಕಲಿಯೋಕ್ಕಾಗಲ್ಲ. ಹಾಗಾಗಿ ನಾವು ಏನು ಮಾಡಬೇಕಾಗಿದೆ ಅಂದರೆ, ಸಣ್ಣ ಸಣ್ಣ ಸನ್ನಿವೇಶದಲ್ಲಿ ಆರಾಮಾಗಿ ನಡೆಯುವಂಥ ಸನ್ನಿವೇಶಗಳನ್ನು ಸಹ ಪ್ರಜ್ಞಾಪೂರ್ವಕವಾಗಿ ನಾವು ನಡೆಸುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಯಾರ ಹತ್ರನ ಮಾತಾಡುವಾಗ ಸಂಪೂರ್ಣವಾಗಿ ಫೋನು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಜಾಗರೂಕತೆಯಿಂದ ಕೇಳಿಸ್ಕೊಳ್ಳೋ ಪ್ರಯತ್ನವನ್ನು ನಾವು ಮಾಡಬೇಕು. ಎಲ್ಲ ಕೆಲಸಗಳನ್ನು ಮಲ್ಟಿಟಾಸ್ಕಿಂಗ್ ಮಾಡೋದು ಬಿಟ್ಟು ಒಂದೊಂದೇ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಸಂಪೂರ್ಣ ಪ್ರಜ್ಞೆಯಲ್ಲಿ ಒಂದು ಎಲ್ಲ ಕೆಲಸಗಳು, ಸಣ್ಣ ಸಣ್ಣ ಕೆಲಸಗಳನ್ನು ಮಾಡೋಕ್ಕೆ ಮಾಡ್ತಾ ಇದ್ದಾಗ ಕೆಲವೊಂದು ಚಾಲೆಂಜಿಂಗ್ ಸಿಚುವೇಶನ್ ಬರುತ್ತೆ. ಅವೇನಂದರೆ, ಸಡನ್ನಾಗಿ ನೀವು ಕಾರಿಗೆ ಹೋಗೋ ಕಾರಿಗೆ ಯಾರು ಅಡ್ಡ ಬರ್ತಾರೆ, ಅದು ಚಾಲೆಂಜಿಂಗ್ ಸಿಚುವೇಶನ್ನು. ಸಡನ್ನಾಗಿ ಯಾರಾದರೂ ನಿಮಗೆ ಕೆಟ್ಟದಾಗಿ ಮಾತಾಡ್ತಾರೆ, ಕೆಟ್ಟದಾಗಿ ವರ್ತಿಸ್ತಾರೆ, ಇನ್ನೊಂದೇನೋ ಆಗುತ್ತೆ. ಅಂಥ ಸನ್ನಿವೇಶದಲ್ಲಿ ನಮಗೆ ಪ್ರಜ್ಞಾಪೂರ್ವಕವಾಗಿರೋದು ಕಷ್ಟ, ಚಾಲೆಂಜಿಂಗ್ ಅದು. ಅದು ನೀವು ಸಣ್ಣ ಸಣ್ಣ ಸನ್ನಿವೇಶದಲ್ಲಿ ಇದ್ದರೆ ನೀವು ಆ ಪ್ರಜ್ಞಾಮಟ್ಟ ಜಾಸ್ತಿ ಜಾಸ್ತಿ ಆಗ್ತಾ ಬಂದು ಈ ಸ ಈ ಥರ ಚಾಲೆಂಜಿಂಗ್ ಆದಂಥ ಸನ್ನಿವೇಶದಲ್ಲಿ ಸಹ ನೀವು ಅಲರ್ಟ್ ಆಗಿರ್ತೀರ. ಆವಾಗ ಜಗಳಗಳು, ವಾದಗಳು, ಹೊಡೆದಾಟಗಳು, ಎಷ್ಟೋ ಒಂದು ವಿಚಾರಗಳು ನಿಮ್ಮ ಲೈಫಲ್ಲಿ ಬರೋದಿಲ್ಲ. ಸಣ್ಣ ಸಣ್ಣ ಸನ್ನಿವೇಶದಲ್ಲಿ ನೀವು ಪ್ರಜ್ಞಾಪೂರ್ವಕ ಇರೋದನ್ನು ರೂಢಿ ಮಾಡ್ಕೊಳ್ಳಿ, ಆಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸಾಧ್ಯವಾದಷ್ಟು ಸಾತ್ವಿಕ ಆಹಾರ ತಿನ್ನಿ, ಅದು ನಿಮ್ಮ ಮನಸ್ಸನ್ನು ಯಾವಾಗಲೂ ಪ್ರಶಾಂತವಾಗಿಡುತ್ತೆ. ಸ್ವಲ್ಪ ಪ್ರಾಣಾಯಾಮ ಕಲೀರಿ, ಧ್ಯಾನ ಕಲೀರಿ. ಆಗ ಮ ಈ ಒಂದು ಕಂಪಲ್ಸಿವ್ ಬಿಹೇವಿಯರ್ ಅಂತ ಏನು ಹೇಳ್ತೀವಿ, ತಕ್ಷಣ ತಕ್ಷಣ ರಿಪ್ಲೈ ಮಾಡೋದು, ತಕ್ಷಣ ತಕ್ಷಣ ಕೂಗಾಡೋದು, ಕಿರ್ಚಾಡೋದು ಅವೆಲ್ಲ ಅವೆಲ್ಲ ನಿಧಾನಕ್ಕೆ ಕಡಿಮೆ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಇದನ್ನು ವಿಡಿಯೋನ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಹಾಗೆ ನಮ್ಮ Sukhee ಜೀವನ ಶಿಬಿರದಲ್ಲಿ ಭಾಗವಹಿಸಿ. ಬೆಳಗ್ಗೆ ಐದುವರೆ ಕ್ಲಾಸ್ ಇರುತ್ತೆ, ಅದರಲ್ಲಿ ನಾವು ಇದನ್ನೆಲ್ಲ ದಿನೇ ದಿನೇ ಹೇಳ್ಕೊಡೋ ಜೊತೆಗೆ ಅಭ್ಯಾಸ ಕೂಡ ಮಾಡ್ತೀವಿ. ನಿಮ್ಮ ಜೀವನ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ಅದ್ಭುತವಾಗಿ ಬದಲಾಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಸ್ನೇಹಿತರೆ.